ನನ್ನ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಚಿಕಾಗೋ ನಗರದಲ್ಲಿ ನಡೆಯತಕ್ಕಂಥ ಆಂಗ್ಲ ಭಾಷೆಯನ್ನು ಕನ್ನಡ ಭಾಷೆಯಲ್ಲಿ ತರ್ಜುಮೆ ಮಾಡಿ ಸ್ವಲ್ಪ, ಅಂದರೆ ಸಂಕ್ಷಿಪ್ತವಾಗಿ ನಾನು ಕೆಲವೊಂದು ಭಾಷಣದ ಮುಖ್ಯಾಂಶಗಳನ್ನು ನಾನು ತಿಳಿಸಲಿದ್ದೇನೆ. ನಾನು ಇಂದು 1893ರ ಸೆಪ್ಟೆಂಬರ್ 11ರಂದು ಸ್ವಾಮೀಜಿ ವಿವೇಕಾನಂದರು ಅಮೇರಿಕಾದ ಚಿಕಾಗೋ ನಗರದಲ್ಲಿ ಮಾಡಿದ ಐತಿಹಾಸಿಕ ಭಾಷಣ ಭಾರತದ ಇತಿಹಾಸ ಪುಟಗಳಲ್ಲಿ ಮರೆಯಲಾಗದ ಕ್ಷಣವಾಗಿದೆ ಎಂದು ತಿಳಿಸಲು ಬಯಸುತ್ತೇನೆ. ಅಮೇರಿಕದ ನನ್ನ ಸೋದರ ಸೋದರಿಯರೇ, ಜಗತ್ತಿನ ಪುರಾತನ ಸಂತರ ಸಮುದಾಯದ ಪರವಾಗಿ ನಾನು ನಿಮಗೆ ಧನ್ಯವಾದ ಹೇಳುತ್ತೇನೆ. ಅನೇಕ ವರ್ಗಗಳಲ್ಲಿ ಹಂಚಿ ಹೋಗಿರುವ ಲಕ್ಷಾಂತರ ಹಿಂದೂ ಜನತೆಯ ಪರವಾಗಿ ನಾನು ನಿಮಗೆ ಕೃತಜ್ಞತೆ ಸಲ್ಲಿಸುತ್ತೇನೆ. ಕೇವಲ ಸಮನ್ವಯ ಒಂದೇ ಅಲ್ಲ, ಸ್ವೀಕಾರದ ಪಾಠವನ್ನು ವಿಶ್ವಕ್ಕೆ ಸಾರಿದ ಧರ್ಮಕ್ಕೆ ನಾನು ಸೇರಿದವನು ಎಂಬುದು ನನ್ನ ಪಾಲಿನ ಅಭಿಮಾನ. ಸರ್ವಧರ್ಮಗಳನ್ನು ಸಮಭಾವದಿಂದ ನೋಡುವುದು ಮಾತ್ರವಲ್ಲ, ಎಲ್ಲ ಧರ್ಮಗಳು, ಎಲ್ಲ ಜಾತಿಗಳು ನಿಜವೆಂದು ನಾನು ದೃಢೀಕರಿಸುತ್ತೇನೆ, ಹಾಗೆ ಸ್ವೀಕರಿಸುತ್ತೇನೆ. ಭೂಮಿಯ ಮೇಲಿನ ಎಲ್ಲ ಧರ್ಮಗಳ, ಎಲ್ಲ ದೇಶಗಳ ಪೀಡಿತರು ಹಾಗೂ ಅನಾಥರಿಗೆ ಆಶ್ರಯ ನೀಡಿದ ಧರ್ಮ ನನ್ನದು ಎಂಬುದು ನನ್ನ ಹೆಮ್ಮೆ. ರೋಮನ್ ನಿರಂಕುಶಾಧಿಪತ್ಯದಿಂದ ತಮ್ಮ ಪವಿತ್ರ ದೇವಾಲಯಗಳು ಪುಡಿ ಪುಡಿಯಾದುದನ್ನು ಕಂಡು ಜೀವ ಉಳಿಸಿಕೊಳ್ಳಲು ದಕ್ಷಿಣ ಭಾರತಕ್ಕೆ ಬಂದ ಇಸ್ರೇಲಿಯನ್ನರು ನಮ್ಮ ವಿಶಾಲ ವಿಶಾಲ ಕೌದಿಯಲ್ಲಿ ಸೇರಿ ಹೋದ ಪರಿಶುಭ್ರ ಬಟ್ಟೆಯ ತುಣುಕುಗಳಾಗಿದ್ದಾರೆ. ಹಾಗೆಯೇ ಭವ್ಯ ಜರಾತುಷ್ಟ್ರ ದೇಶದ ಧರ್ಮದವರಿಗೂ ನಮ್ಮಲ್ಲಿ ನೆಲೆಯಿದೆ. ಮತಭೇದಗಳು, ಅಂಧಶ್ರದ್ಧೆ ಹಾಗೂ ಅದರ ಭಯಾನಕ ಉತ್ಪನ್ನ ಎಂದ ಮೂಲಭೂತ ವಾದಗಳು ಈ ಸುಂದರ ಪೃಥ್ವಿಯನ್ನು ತುಂಬಿ ಹಿಂದಿನಿಂದಲೇ ಆಕ್ರಮಿಸಿಕೊಂಡಿವೆ. ಅವು ಧರೆಯನ್ನು ಹಿಂಸಾಚಾರದ ವಿಷದಿಂದ ತುಂಬಿಸಿವೆ. ಮಾನವ ರಕ್ತದಿಂದ ಪದೇ ಪದೇ ತೋಯಿಸಿವೆ. ನಾಗರಿಕತೆಗಳನ್ನು ನಾಶಗೊಳಿಸಿ ಇಡೀ ದೇಶಗಳನ್ನೇ ಸರ್ವನಾಶಕ್ಕೆ ದೂಡಿವೆ. ಇಂಥ ಭಯಾನಕ ಅಸುರರ ಕಿರುಕುಳ ಇಲ್ಲದೆ ಹೋಗಿದ್ದರೆ ಮನುಷ್ಯ ಸಮಾಜಕ್ಕೆ ಈಗಿರುವ ಸ್ಥಿತಿಗಿಂತ ಗಾವುದ ಮುಂದಿರಬೇಕಿತ್ತು. ಇಂದಿನ ಸಮ್ಮೇಳನದ ಹೆಸರಿನಲ್ಲಿ ಬಾರಿಸುತ್ತಿರುವ ಮುಂಜಾನೆಯ ಗಂಟೆಯ ದನಿ ಎಲ್ಲ ಮೂಲಭೂತ ವಾದಗಳ ಖಡ್ಗದ ಅಥವಾ ಲೇಖನಿಯ ಮೂಲಕ ಪ್ರವಹಿಸುವ ಅಂಧಶ್ರದ್ಧೆಗಳ ಮರಣ ಶಾಸನವಾಗಲಿದೆ. ಒಂದೇ ಗಮ್ಯದೆಡೆಗೆ ಸಾಗುವ ಮಾನವ ಜೀವಿಗಳ ನಡುವೆ ಒಡಕು ಮೂಡಿಸುವ ಯೋಚನೆಗಳು ಕೊನೆಯಾಗಲಿದೆ ಎಂದು ದೃಢವಾಗಿ ನಂಬುತ್ತೇನೆ.